ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ದೈವಕ್ಕಿಂತಲೂ ಪುರುಷಾಕಾರಕ್ಕೆ ಇರುವ ಪ್ರಾಧಾನ್ಯವನ್ನು ನಿದರ್ಶನ ಪೂರ್ವಕವಾಗಿ ಹೇಳಿದುದು ಎಂಬ 9ನೇ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಮತಂಗನೆಂಬ ಬ್ರಾಹ್ಮಣನು ತಾನು ಚಂಡಾಲ ಯೋನಿಯಲ್ಲಿ ಹುಟ್ಟಿದವನು ಎಂದು ಅರಿತವನಾಗಿ ಬ್ರಾಹ್ಮಣ್ಯವನ್ನು ಮರಳಿ ಪಡೆಯುವುದಕ್ಕಾಗಿ 1000 ವರ್ಷಗಳ ತಪಸ್ಸು ಮಾಡಿದರೂ ಸ್ವತಃ ಇಂದ್ರನೇ ಆತನೇ ಎದುರು ಬಂದು ನಿಂತರು ತನ್ನಿಂದಲೂ ಬ್ರಾಹ್ಮಣ್ಯವನ್ನು ಕೊಡಲಾಗುವುದಿಲ್ಲವೆಂದು ಹೇಳಿ ವಿಶೇಷವಾದ ವರಗಳನ್ನು ಕೊಟ್ಟು ಹೊರಟು ಹೋಗುತ್ತಾನೆ. ತದನಂತರದಲ್ಲಿ ವಿಶ್ವಾಮಿತ್ರನು ತಾನು ಬ್ರಾಹ್ಮಣ್ಯವನ್ನು ಗಳಿಸಿದರೂ ಕೂಡ ಅದಕ್ಕೆ ಮೂಲದಲ್ಲಿ ಅಂದರೆ ಆತನ ತಾಯಿಯು ಸೇವಿಸಿದ ಚರುವಿನಲ್ಲಿಯೇ ರುಚೀಕನು ಬ್ರಹ್ಮತೇಜಸ್ಸನ್ನು ತುಂಬಿದ್ದರಿಂದ ಮಾತ್ರವೇ ವಿಶ್ವಾಮಿತ್ರನಿಗೆ ಬ್ರಾಹ್ಮಣ್ಯವು ಪ್ರಾಪ್ತವಾಗುತ್ತದೆ, ಅಂದರೆ ಬ್ರಹ್ಮಜ್ಞಾನವು ಪ್ರಾಪ್ತವಾಗುತ್ತದೆ ಎಂದು ಹೇಳಲಾಗಿತ್ತು. ಹಾಗಿರುವಾಗ ವೀತಹವ್ಯನಿಗೆ ಭೃಗು ಮಹರ್ಷಿಯ ವರಪ್ರದಾನದಿಂದ, ಅಂದರೆ ಭೃಗು ಮಹರ್ಷಿಯ ಕೇವಲ ಮಾತಿನಿಂದ ಆತನ ಮಾತನ್ನು ಸತ್ಯ ಮಾಡುವುದಕ್ಕಾಗಿ ಆತನಿಗೆ ಬ್ರಹ್ಮಜ್ಞಾನವು ಪ್ರಾಪ್ತವಾಗುತ್ತದೆ. ಇದೆಲ್ಲವನ್ನು ಕೇಳಿದಂತಹ ಯುಧಿಷ್ಠಿರನು ಭೀಷ್ಮಾಚಾರ್ಯರನ್ನು ಕುರಿತು ಕೇಳುತ್ತಾನೆ, ಓ ಪಿತಾಮಹ, ಮಹಾಪ್ರಾಜ್ಞನು ಸರ್ವಶಾಸ್ತ್ರ ವಿಶಾರದನು ಆದ ನೀನು ದೈವ ಮತ್ತು ಪೌರುಷಗಳಲ್ಲಿ, ಅಂದರೆ ದೈವಾಕಾರ ಮತ್ತು ಪುರುಷಾಕಾರಗಳಲ್ಲಿ ಯಾವುದಕ್ಕೆ ಅಧಿಕ ಪ್ರಾಧಾನ್ಯ ಎಂಬುದನ್ನು ನನಗೆ ತಿಳಿಸಬೇಕು ಎನ್ನಲು ಭೀಷ್ಮನು ಹೇಳುತ್ತಾನೆ, ಧರ್ಮರಾಜ, ಈ ವಿಷಯದಲ್ಲಿಯೂ ಹಿಂದೆ ವಸಿಷ್ಠನಿಗೂ ಬ್ರಹ್ಮದೇವನಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಉದಾಹರಿಸುವೆನು. ದೈವ ಮತ್ತು ಪುರುಷಾಕಾರ ಇವೆರಡರಲ್ಲಿ ಯಾವುದು ಮುಖ್ಯ ಎಂಬುದನ್ನು ಕುರಿತು ಹಿಂದೊಮ್ಮೆ ವಸಿಷ್ಠನು ಬ್ರಹ್ಮದೇವನನ್ನು ಪ್ರಶ್ನೆ ಮಾಡಲು ಬ್ರಹ್ಮನು ಅರ್ಥವತ್ತಾಗಿಯೂ ಸಕಾರಣವಾಗಿಯೂ ಇರುವ ನಿದರ್ಶನಗಳಿಂದ ವಸಿಷ್ಠನಿಗೆ ಆ ವಿಚಾರವನ್ನು ತಿಳಿಸಿರುವನು. ಇದನ್ನೇ ಅನುವಾದಿಸಿ ನಿನಗೆ ತಿಳಿಸುವೆನು. ಲೋಕದಲ್ಲಿ ಬೀಜದಿಂದ ಮೊಳಕೆ ಹುಟ್ಟುವುದು, ಮೊಳಕೆಯಿಂದ ಎಲೆಗಳು, ಎಲೆಗಳಿಂದ ನಾಳಗಳು, ನಾಳಗಳಿಂದ ಸ್ಕಂದವು, ಆ ಸ್ಕಂದದಿಂದ ಹೂವು, ಹೂವಿನಿಂದ ಹಣ್ಣು, ಹಣ್ಣಿನಿಂದ ಬೀಜವು ಉಂಟಾಗುವುದು. ಆ ಬೀಜದಿಂದಲೇ ತಿರುಗಿ ಮೊಳಕೆ ಹುಟ್ಟುವುದು. ಬೀಜವಿಲ್ಲದೆ ಯಾವುದು ಹುಟ್ಟಲಾರದು. ಬೀಜವಿದ್ದ ಹೊರತು ಫಲವಾಗಲಾರದು. ಬೀಜವಿಲ್ಲದೆ ಫಲವೂ ಇರುವುದಿಲ್ಲ. ಬೀಜದಿಂದ ತಿರುಗಿ ಬೀಜವು ಹುಟ್ಟುವುದು. ಅದಲ್ಲದೆ ನೆಡುವವನು ಎಂತಹ ಕ್ಷೇತ್ರದಲ್ಲಿ ಎಂತಹ ಬೀಜವನ್ನು ನೆಡುವನೋ ಅದಕ್ಕೆ ತಕ್ಕ ಫಲವನ್ನೇ ಪಡೆಯುವನು. ಮನುಷ್ಯನು ಅದರಂತೆಯೇ ತನ್ನ ಸುಕೃತ ದುಷ್ಕೃತಗಳಲ್ಲಿ ಅವುಗಳಿಗೆ ತಕ್ಕ ಫಲವನ್ನೇ ಪಡೆಯುವನು. ಬೀಜವನ್ನು ನೆಡದೆ ಬರೀ ಕ್ಷೇತ್ರವನ್ನು ಎಷ್ಟೆಷ್ಟು ಚೆನ್ನಾಗಿ ಉತ್ತರೂ ಅದರಿಂದ ಹೇಗೆ ಫಲವು ಬರುವುದಿಲ್ಲವೋ ಅದರಂತೆ ಪುರುಷ ಪ್ರಯತ್ನವಿಲ್ಲದ ಕಡೆಯಲ್ಲಿ ದೈವವು ಫಲವನ್ನು ಕೊಡಲಾರದು. ಆದುದರಿಂದ ಕ್ಷೇತ್ರವನ್ನು ಪುರುಷಾಕಾರವೆಂದು ದೈವವನ್ನು ಬೀಜವೆಂದು ಗ್ರಹಿಸಬೇಕು. ಕ್ಷೇತ್ರ ಬೀಜಗಳೆರಡರ ಸಂಬಂಧವಿದ್ದಾಗಲೇ ಗಿಡವು ಬೆಳೆಯುವುದು. ಕರ್ತನು ತಾನು ನಡೆಸಿದ ಕರ್ಮಕ್ಕೆ ತಕ್ಕ ಫಲವನ್ನು ತಾನೇ ಅನುಭವಿಸುವನು. ಮಾಡಿದುದಕ್ಕೂ ಮಾಡದೇ ಇದ್ದುದಕ್ಕೂ ಹೇಗೆ ಫಲಪ್ರಾಪ್ತಿ ಎಂಬುದನ್ನು ಲೋಕದಲ್ಲಿ ಪ್ರತ್ಯಕ್ಷವಾಗಿಯೇ ಕಾಣಬಹುದು. ಶುಭಕರ್ಮದಿಂದ ಸೌಖ್ಯವುಂಟು, ಪಾಪಕರ್ಮದಿಂದ ದುಃಖವು ಪ್ರಾಪ್ತವಾಗುವುದು. ಮಾಡಿದ ಕರ್ಮಕ್ಕೆ ಫಲವನ್ನು ಅನುಭವಿಸಿಯೇ ತೀರಬೇಕು. ಮಾಡದಿದ್ದುದಕ್ಕೆ ಎಂದಿಗೂ ಫಲವಿಲ್ಲವೆಂಬುದು ಸಿದ್ಧವೇ. ಕೆಲಸ ಮಾಡತಕ್ಕವನು ಎಂದಿದ್ದರೂ ಗೌರವವನ್ನು ಭಾಗ್ಯವನ್ನು ಪಡೆಯುವನು. ಅವನಿಗೆ ಅದೃಷ್ಟವು ಸಹಕಾರಿಯಾಗುವುದು. ಕೆಲಸ ಮಾಡದವನು ತನ್ನ ಇಷ್ಟವನ್ನೇನೋ ಪಡೆಯಲಾರದೆ ಸರ್ವ ವಿಧದಲ್ಲಿಯೂ ಭ್ರಷ್ಟನಾಗಿ ಗಾಯಕ್ಕೆ ಉಪ್ಪನ್ನೆರೆದಂತೆ ಮಹತ್ತಾದ ಕಷ್ಟಕ್ಕೂ ಸಂಕಟಕ್ಕೂ ಒಳಗಾಗುವನು. ಲೋಕದಲ್ಲಿ ತಪಸ್ಸಿನಿಂದಲೇ ರೂಪವನ್ನು, ಸೌಭಾಗ್ಯವನ್ನು, ವಿವಿಧ ರತ್ನಗಳನ್ನು ಪಡೆಯುವನು. ಕಾರ್ಯ ಪ್ರಯತ್ನದಿಂದ ಎಲ್ಲವೂ ಲಭಿಸುವುದು. ಕೆಲಸ ಮಾಡದವನಿಗೆ ಬರೀ ದೈವದಿಂದ ಯಾವುದೂ ಸಿದ್ಧಿಸಲಾರದು. ಸ್ವರ್ಗವು, ಭೋಗವು, ತನ್ನ ಕೋರಿಕೆಯು, ಬುದ್ಧಿವಂತಿಕೆಯು ಇವೆಲ್ಲವೂ ಮನುಷ್ಯನಿಗೆ ಪುರುಷಾಕಾರದಿಂದಲೇ ಲಭಿಸುವುದು. ಅಷ್ಟೇಕೆ, ಆಕಾಶದಲ್ಲಿ ಬೆಳಗುವ ಗ್ರಹಗಳು, ದೇವತೆಗಳು, ನಾಗರು, ಯಕ್ಷರು, ಚಂದ್ರ, ಸೂರ್ಯ, ವಾಯುಗಳು ಇವರೆಲ್ಲರೂ ತಮ್ಮ ಪುರುಷ ಪ್ರಯತ್ನದಿಂದಲೇ ಮನುಷ್ಯತ್ವದಿಂದ ಆ ದೇವತ್ವವನ್ನು ಹೊಂದಿರುವರು. ಹಣವಾಗಲಿ, ಮಿತ್ರವರ್ಗವಾಗಲಿ, ಅಧಿಕಾರವಾಗಲಿ, ಕುಲೋನ್ನತಿಯಾಗಲಿ, ಭಾಗ್ಯವಾಗಲಿ ಇವು ಯಾವುದು ಕೆಲಸ ಮಾಡದವರಿಗೆ ಅನುಭವಿಸಲು ಸಾಧ್ಯವಲ್ಲ. ಬ್ರಾಹ್ಮಣನು ಶೌಚಾಚಾರಗಳಿಂದಲೂ, ಕ್ಷತ್ರಿಯನು ತನ್ನ ಪರಾಕ್ರಮದಿಂದಲೂ, ವೈಶ್ಯನು ಕೃಷಿ ವಾಣಿಜ್ಯಾದಿ ಕಾರ್ಯಗಳಿಂದಲೂ, ಶೂದ್ರನು ಶುಶ್ರೂಷೆಯಿಂದಲೂ ಐಶ್ವರ್ಯವನ್ನು ಪಡೆಯಬೇಕಲ್ಲದೆ ಬರೀ ದೈವವನ್ನು ನಂಬಿ ಕುಳಿತಿದ್ದರೆ ಅವು ಲಭಿಸಲಾರವು. ದಾನ ಮಾಡದವನನ್ನು, ಭೀರು ಸ್ವಭಾವವುಳ್ಳವನನ್ನು, ಉದ್ಯೋಗಹೀನನನ್ನು, ಸೋಮಾರಿಯನ್ನು, ಶೌರ್ಯವಿಲ್ಲದವನನ್ನು, ತಪಸ್ಸು ಮಾಡದವನನ್ನು ಭಾಗ್ಯವೆಂಬುದು ಕಣ್ಣೆತ್ತಿಯೋ ನೋಡಲಾರದು. ಹೆಚ್ಚೇಕೆ, ಯಾವನಿಂದ ತ್ರೈಲೋಕ್ಯವೂ ಸೃಷ್ಟಿಸಲ್ಪಟ್ಟಿತೋ, ದೇವದಾನವರೆಲ್ಲ ಯಾವನಿಂದ ಹುಟ್ಟಿದರೋ ಅಂತಹ ಭಗವಂತನಾದ ವಿಷ್ಣುವೇ ಸಮುದ್ರದಲ್ಲಿ ತಪಸ್ಸನ್ನು ನಡೆಸುತ್ತಿರುವನು. ಲೋಕದಲ್ಲಿ ಮಾಡಿದ ಕರ್ಮಕ್ಕೆ ಫಲವಿಲ್ಲದೆ ಹೋಗುವ ಪಕ್ಷದಲ್ಲಿ ಪ್ರತಿ ಪ್ರಾಣಿಯು ದೈವವನ್ನೇ ಎದುರು ನೋಡುತ್ತಾ ಯಾವ ಕಾರ್ಯವನ್ನೂ ನಡೆಸಬೇಕಾದ ಅವಶ್ಯಕತೆಯೇ ಇರುತ್ತಿರಲಿಲ್ಲ. ಪ್ರತಿಯೊಬ್ಬನೂ ಲೋಕದಲ್ಲಿ ಯಾವ ಕಾರ್ಯವೂ ಇಲ್ಲದೆ ಸುಮ್ಮನೆ ಸೋಮಾರಿಯಾಗಿ ಕುಳಿತಿರಬೇಕಾಗಿದ್ದಿತು. ತಾನು ಸ್ವಪ್ರಯತ್ನದಿಂದ ಯಾವ ಪ್ರಯತ್ನವನ್ನು ಮಾಡದೆ ದೈವವನ್ನೇ ನಂಬಿ ಕುಳಿತಿರುವವನು ನಪುಂಸಕನಾದ ಪತಿಯನ್ನು ಪಡೆದ ತರುಣಿಯಂತೆ ಯಾವಾಗಲೂ ಚಿಂತಾಕುಲನಾಗಿ ಸಂಕಟಕ್ಕೊಳಗಾಗುವನು. ಆದರೆ ಪುಣ್ಯ ಪಾಪ ಕರ್ಮಗಳಿಗೆ ದೇವಲೋಕದಲ್ಲಿ ಶೀಘ್ರವಾಗಿ ಫಲವುಂಟಾಗುವಂತೆ ಮನುಷ್ಯ ಲೋಕದಲ್ಲಿ ಲಭಿಸಲಾರದು. ಮನುಷ್ಯನು ಮಾಡತಕ್ಕ ಪ್ರಯತ್ನವೂ ಕೂಡ ದೈವವನ್ನು ಅನುಸರಿಸಿಯೇ ಹೋಗುವುದು.
ಪ್ರಯತ್ನವಿಲ್ಲದಿದ್ದಾಗ ದೈವವು ಯಾರಿಗೂ ಯಾವುದನ್ನು ಕೊಡಲಾರದು. ದೇವತೆಗಳ ಪದವಿಯೂ ಕೂಡ ಸ್ಥಿರವಾದುದಲ್ಲ. ಹೀಗಿರುವಾಗ ಪುರುಷ ಪ್ರಯತ್ನವಿಲ್ಲದೆ ಬರೀ ದೈವವು ಹೇಗೆ ತಾನೇ ಮನುಷ್ಯನನ್ನು ಒಂದು ಸ್ಥಿರವಾದ ಪದವಿಯಲ್ಲಿ ನೆಲೆಗೊಳಿಸುವುದು? ದೇವತೆಗಳು ತಾವಾಗಿ ಈ ಲೋಕದಲ್ಲಿ ಯಾರಿಗಾಗಿಯೂ ಪ್ರಯತ್ನಿಸುವುದಿಲ್ಲ. ಅವರು ಅದರಿಂದ ತಮಗೆ ಅಗೌರವವೆಂದು ತಿಳಿದು ಪ್ರಯತ್ನಪರನಲ್ಲದವನಿಗೆ ಕಠಿಣವಾದ ವಿಘ್ನಗಳನ್ನೇ ತಂದೊಡ್ಡುವರು. ದೇವತೆಗಳಿಗೂ ಋಷಿಗಳಿಗೂ ಯಾವಾಗಲೂ ವಿರೋಧವೇ ಉಂಟು. ಫಲಸಿದ್ಧಿಗೆ ದೈವವು ಕಾರಣವಾಗಿರುವುದರಿಂದ ಅದನ್ನು ಇಲ್ಲವೆಂದು ಯಾರೂ ಹೇಳಲಾರರು. ಆಗ ದೈವಾಧೀನವಾಗಿಯೇ ನಡೆಯಬೇಕಾದ ಕಾರ್ಯವು ಉಂಟಾಗುವುದು ಹೇಗೆ? ಈ ಲೋಕದಲ್ಲಿ ಹೇಗೋ ಹಾಗೆಯೇ ದೇವಲೋಕದಲ್ಲಿಯೂ ಪುರುಷಾಕಾರದಿಂದಲೇ ಉತ್ತಮ ಸುಖವುಂಟು. ತನಗೆ ತಾನೇ ಬಂಧು, ತನಗೆ ತಾನೇ ಶತ್ರು, ತಾನು ನಡೆಸಿದುದಕ್ಕೂ ನಡೆಸದೆ ಬಿಟ್ಟುದಕ್ಕೂ ತಾನೇ ಸಾಕ್ಷಿ. ತಾನು ಮಾಡಿದ ಕರ್ಮವು ಒಂದಾವರ್ತಿ ಕೆಟ್ಟರೆ ಮತ್ತಷ್ಟು ಅಧಿಕ ಪ್ರಯತ್ನದಿಂದ ಅದು ಕೈಗೂಡಿ ಬರಬಹುದು. ಒಂದು ಪ್ರಯತ್ನವು ಕೆಟ್ಟರೆ ಮತ್ತೊಂದು ಪ್ರಯತ್ನವು ಫಲಿಸಬಹುದು. ಸುಕೃತವಾಗಲಿ ದುಷ್ಕೃತವಾಗಲಿ ಪ್ರಯತ್ನವಿಲ್ಲದವನಿಗೆ ಫಲಿಸಲಾರದು. ದೇವಲೋಕವೂ ಪುಣ್ಯಫಲವೇ. ಎಲ್ಲವೂ ಪ್ರಾಯಿಕವಾಗಿ ಪುಣ್ಯ ಕಾರ್ಯಗಳಿಂದಲೇ ಲಭಿಸತಕ್ಕ ಫಲವು. ಪುಣ್ಯವಿಲ್ಲದವನಿಗೆ ದೈವವು ಏನನ್ನು ತಾನೇ ಮಾಡಬಲ್ಲದು? ಹಿಂದೆ ಯಯಾತಿಯು ತನ್ನ ಅಜಾಗರೂಕತೆಯಿಂದ ಸ್ವರ್ಗಭ್ರಷ್ಟನಾಗಿ ಭೂಮಿಗೆ ಬಿದ್ದನು. ಅವನ ದೌಹಿತ್ರರು ತಮ್ಮ ಪುಣ್ಯ ಕರ್ಮಗಳಿಂದ ಅವನನ್ನು ತಿರುಗಿ ಸ್ವರ್ಗಕ್ಕೇರಿಸಿದರು. ರಾಜರ್ಷಿ ಎನಿಸಿದ ಮತ್ತು ಐಲನೆಂದು ಪ್ರಸಿದ್ಧನಾದ ಪುರೂರವನು ಬ್ರಾಹ್ಮಣನ ಶಾಸನದಿಂದ ಸ್ವರ್ಗವನ್ನು ಹೊಂದಿದನು. ಅಶ್ವಮೇಧಾದಿ ಯಜ್ಞಗಳನ್ನು ನಡೆಸಿ ಪ್ರಸಿದ್ಧನಾದ ಸೌದಾಸನೆಂಬ ಕೋಸಲ ರಾಜನು ವಸಿಷ್ಠನ ಶಾಪದಿಂದ ರಾಕ್ಷಸನಾಗಿ ಮನುಷ್ಯ ಭಕ್ಷಕನೆನಿಸಿದನು. ಮುನಿಪುತ್ರರು ಮಹಾಧನುರ್ಧಾರಿಗಳು ಎನಿಸಿದ ಅಶ್ವತ್ಥಾಮ ಪರಶುರಾಮರೆಂಬುವರಿಬ್ಬರು ತಮ್ಮ ವೇದೋಕ್ತ ಕರ್ಮದಿಂದ ಸ್ವರ್ಗವನ್ನು ಹೊಂದುವುದಕ್ಕೆ ಇಲ್ಲದೆ ಹೋಯಿತು. ವಸುವೆಂಬುವನು ನೂರಾರು ಯಜ್ಞಗಳನ್ನು ಮಾಡಿ ಎರಡನೆಯ ದೇವೇಂದ್ರನಂತಿದ್ದವನು. ಒಂದು ಸುಳ್ಳನ್ನು ಆಡಿದುದರಿಂದ ಅಧೋಗತಿಗೀಡಾಗಿ ರಸಾತಲದಲ್ಲಿ ಬಿದ್ದನು. ವಿರೋಚನ ಪುತ್ರನಾದ ಬಲಿ ಎಂಬುವನು ದೇವತೆಗಳ ತಂತ್ರದಿಂದ ಧರ್ಮಪಾಶಕ್ಕೆ ಕಟ್ಟುಬಿದ್ದು ವಿಷ್ಣುವಿನ ಪ್ರಯತ್ನದಿಂದ ಪಾತಾಳದಲ್ಲಿ ಅಡಗಿಸಲ್ಪಟ್ಟನು. ಇಂದ್ರ ರಥ ಮಧ್ಯದಲ್ಲಿ ನೆಲೆಗೊಂಡಿದ್ದ ಜನಮೇಜಯನು ಬ್ರಾಹ್ಮಣ ಸ್ತ್ರೀಯರ ವಧದಿಂದ ಹಾನಿಗೀಡಾದಾಗ ದೈವವು ಅದನ್ನೇಕೆ ತಡೆಯಲಾರದೆ ಹೋಯಿತು? ಅಜ್ಞಾನದಿಂದ ಬ್ರಾಹ್ಮಣನನ್ನು ಕೊಂದು ಬಾಲವಧದ ಪಾತಕದಿಂದಲೂ ದೂಷಿತನಾದ ವೈಶಂಪಾಯನನೆಂಬ ಬ್ರಹ್ಮರ್ಷಿಯನ್ನು ದೈವವು ತಪ್ಪಿಸಲಾರದೆ ಹೋದುದೇಕೆ? ನೃಗನೆಂಬ ರಾಜರ್ಷಿಯು ಮಿಥ್ಯಾ ಗೋದಾನವನ್ನು ಮಾಡಿದುದರಿಂದ ಕೃಕಲಾಸ ಅಂದರೆ ಓತಿಯ ಜನ್ಮವನ್ನು ಹೊಂದಿದನು. ದುಧುಮಾರನೆಂಬ ರಾಜರ್ಷಿಯು ಸತ್ರಯಾಗಗಳನ್ನು ಮಾಡಿಯೇ ಮುಪ್ಪನ್ನು ಹೊಂದಿದನು. ಅಂಥವನು ದೇವತೆಗಳು ತನಗೆ ಪ್ರೀತಿಯಿಂದ ಕೊಟ್ಟ ವರವನ್ನು ನಿರಾಕರಿಸಿದುದರಿಂದ ಗಿರಿವ್ರಜವೆಂಬ ಸ್ಥಳದಲ್ಲಿ ಸುಮ್ಮನೆ ಮಲಗಿರಬೇಕಾಯಿತು. ಬಲಾಢ್ಯರಾದ ಧೃತರಾಷ್ಟ್ರಪುತ್ರರ ಪ್ರಯತ್ನದಿಂದ ಪಾಂಡವರ ರಾಜ್ಯವೆಲ್ಲವೂ ಅಪಹರಿಸಲ್ಪಟ್ಟಿತು. ತಿರುಗಿ ಪಾಂಡವರು ತಮ್ಮ ಭುಜಬಲದಿಂದಲೇ ಅದನ್ನು ಸಂಪಾದಿಸಿದರು. ಇದು ಅವರಿಗೆ ದೈವದಿಂದ ಬಂದುದಲ್ಲ.
ತಪಸ್ಸಿನಲ್ಲಿ ದೃಢವಾಗಿ ನೆಲೆಸಿದವರು, ಕಠಿಣ ವ್ರತವುಳ್ಳವರು ಆದ ಋಷಿಗಳು ಶಾಪ ಅನುಗ್ರಹ ಸಮರ್ಥರಾಗಿರುವರು. ಅವರ ಸ್ವಪ್ರಯತ್ನದಿಂದಲೇ ಬಂದುದೇ, ಅದು ಅವರ ಸ್ವಪ್ರಯತ್ನದಿಂದ ಬಂದುದೇ ಅಥವಾ ದೈವ ಬಲದಿಂದ ಬಂದುದೇ ಎಂಬುದನ್ನು ಯೋಚಿಸು. ಲೋಕದಲ್ಲಿ ಆಸೆಯಿಂದಲೂ ಅಜ್ಞತೆಯಿಂದಲೂ ಕೂಡಿದ ಪುಣ್ಯರಹಿತನಾದ ಮನುಷ್ಯನಿಗೆ ದುರ್ಲಭವಾದುದೆಲ್ಲ ಲಭಿಸಿದರೂ ಅದು ಅವನ ಕೈಬಿಟ್ಟು ಹೋಗುವುದು. ಆಗ ದೈವವೂ ಅವನನ್ನು ಕಾಪಾಡಲಾರದು. ಒಂದು ಸಣ್ಣ ಕಿಡಿಯೂ ಕೂಡ ಗಾಳಿಯ ಸಹಾಯದಿಂದ ಪ್ರಬಲವಾದ ಬೆಂಕಿಯಾಗುವ ಹಾಗೆ ಅದೃಷ್ಟವೆಂಬುದು ಕರ್ಮ ಬಲದಿಂದಲೇ ವೃದ್ಧಿ ಹೊಂದುವುದು. ಎಣ್ಣೆಯು ಕ್ಷಯಿಸುವುದರಿಂದ ದೀಪವು ಮಸಕಾಗುತ್ತಾ ಬರುವಂತೆ ಕರ್ಮ ಕ್ಷಯದಿಂದ ದೈವಬಲವು ಕ್ಷೀಣಿಸುವುದು. ಒಬ್ಬ ಮನುಷ್ಯನಿಗೆ ಬೇಕಾದಷ್ಟು ಧನವು, ಸ್ತ್ರೀಯರು ಮೊದಲಾದ ಭೋಗ ಸಾಮಗ್ರಿಗಳು ಸಮೃದ್ಧವಾಗಿದ್ದರೂ ಕರ್ಮಹೀನನಾದವನು ಅದನ್ನು ಅನುಭವಿಸಲು ಶಕ್ತನಾಗಲಾರನು. ಅದರಂತೆಯೇ ದೈವಲಬ್ಧವಾಗಿ ಮತ್ತು ದೇವತೆಗಳಿಂದ ರಕ್ಷಿತವಾದ ಭೋಗ ಸಾಮಗ್ರಿಗಳನ್ನು ಅನುಭವಿಸಬೇಕಾದರೂ ಪ್ರಯತ್ನಪರನಾದ ಮನುಷ್ಯನೇ ಅನುಭವಿಸುವನು. ಪ್ರಯತ್ನದಿಂದ ಕಾರ್ಯಸಾಧನೆ ಮಾಡತಕ್ಕವನು ಕೇವಲ ವ್ಯಯಶೀಲನಾಗಿದ್ದರೂ ಅವನಿಗೆ ಮೇಲೆ ಮೇಲೆ ಐಶ್ವರ್ಯವು ಬಂದು ಸೇರುವುದು. ಮನುಷ್ಯರ ಗ್ರಹಗಳು ಕೂಡ ಹಲವು ಬಗೆಯ ವಸ್ತು ಸಮೃದ್ಧಿಗಳಿಂದ ದೇವತೆಗಳ ಭವನದಂತೆ ಶೋಭಿಸುವು. ಆದುದರಿಂದ ಮನುಷ್ಯಲೋಕಕ್ಕಿಂತಲೂ ದೇವಲೋಕವೇನೂ ಅತಿಶಯವೆನಿಸುವುದಿಲ್ಲ. ದೇವಗ್ರಹಗಳಾದರೂ ಪುರುಷ ಪ್ರಯತ್ನವಿಲ್ಲದಿದ್ದಾಗ ಸ್ಮಶಾನ ಗ್ರಹಗಳಂತೆ ಕಾಣುವವು. ಪ್ರಾಣಿ ವರ್ಗದಲ್ಲಿ ಪ್ರಯತ್ನವಿಲ್ಲದೆಯೇ ಯಾವ ಫಲವೂ ಲಭಿಸಲಾರದು. ದಾರಿ ತಪ್ಪಿ ಹೋಗುವವನನ್ನು ದೈವವೂ ತಡೆಯಲಾರದು. ದೈವಕ್ಕೆ ಸ್ವತಂತ್ರಾಧಿಕಾರದಲ್ಲಿ ದೃಷ್ಟಿಯಿಲ್ಲ. ಶಿಷ್ಯನು ಗುರುವನ್ನು ಅನುಸರಿಸುವಂತೆ ದೈವವು ಮನುಷ್ಯನು ನಡೆಸತಕ್ಕ ಕರ್ಮವನ್ನೇ ಅನುಸರಿಸಿ ಹೋಗುವುದೆಂದು ತಿಳಿ. ದೃಢ ಪ್ರಯತ್ನವೇ ಸಮಸ್ತವನ್ನು ನಡೆಸುವುದು. ಓ ಮುನಿಶ್ರೇಷ್ಠ, ಪುರುಷ ಪ್ರಯತ್ನದ ಫಲವೇನು ಎಂಬುದನ್ನು ನಿನಗೆ ಸದೃಷ್ಟಾಂತವಾಗಿ ನಿರೂಪಿಸಿದನು. ಯಾವಾಗಲೂ ಪುರುಷಾಕಾರವೇ ಫಲಕಾರಿ ಎಂಬುದನ್ನು ತಿಳಿದು ನೀನು ಆ ಪುರುಷಾಕಾರದಿಂದ ದೈವವನ್ನು ಹುರಿದುಂಬಿಸಬೇಕು. ದೈವವೂ ಪುರುಷಾಕಾರವೂ ಸೇರಿದಾಗಲೇ ಸ್ವರ್ಗ ಮಾರ್ಗವನ್ನು ಹೊಂದಬಹುದು ಎಂದನು. ಅಂದರೆ ದೈವವು ಇಲ್ಲಿ ಫಲವನ್ನು ನೀಡುವುದೇ ಆದರೂ ಕೂಡ ಪುರುಷಾಕಾರದಲ್ಲಿ ಪುರುಷ ಪ್ರಯತ್ನವಿಲ್ಲದೆ ದೈವವು ಯಾವ ಫಲವನ್ನು ನೀಡುವುದು ಸಾಧ್ಯವಿಲ್ಲ. ಹೇಗೆ ಬೀಜವು ಕ್ಷೇತ್ರದಲ್ಲಿ ನೆಟ್ಟ ಹೊರತು ತನಗೆ ತಾನೇ ಮೊಳಕೆಯೊರೆತು ಗಿಡವಾಗಿ ಮುಂದೆ ವೃಕ್ಷವಾಗಿ ಬೆಳೆದು ಒಂದು ಇಡೀ ಕಾಡನ್ನೇ ಬೆಳೆಸಲು ಸಾಧ್ಯವಿಲ್ಲವೋ, ಹಾಗೆಯೇ ದೈವ ಫಲ ಎಂಬ ಬೀಜವು ಪುರುಷ ಪ್ರಯತ್ನವೆಂಬ ಕ್ಷೇತ್ರದಲ್ಲಿ ನೆಟ್ಟಾಗಲೇ ಫಲವು ದೊರೆಯುವುದು ಸಾಧ್ಯ. ಇಲ್ಲವಾದರೆ ಅದೆಷ್ಟೇ ಬೀಜಗಳಿದ್ದರೂ ಕೂಡ ಅದು ಕ್ಷೇತ್ರದಲ್ಲಿ ನೆಟ್ಟ ಹೊರತು ಅವೆಲ್ಲವೂ ನಾಶವಾಗಿ ಹೋಗುವುದು. ದೈವ ಫಲವು ಪುರುಷ ಪ್ರಯತ್ನದೊಂದಿಗೆ ಸಮಾಗಮ ಹೊಂದಿದಾಗಲೇ ಸ್ವರ್ಗ ಮಾರ್ಗವನ್ನು ಹೊಂದಬಹುದು ಎಂದನು.
ಓ ಧರ್ಮರಾಜ, ಹೀಗೆ ಬ್ರಹ್ಮನು ವಸಿಷ್ಠನಿಗೆ ಹೇಳಿದ ಪುರುಷಕಾರ ಪ್ರಾಧಾನ್ಯವನ್ನು ನಿನಗೆ ತಿಳಿಸಿದನು ಎಂದು ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ಹೇಳುವಲ್ಲಿಗೆ ಮಹಾಭಾರತದ ಅನುಶಾಸನಿಕ ಪರ್ವದ 9ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.